ನಮ್ಮ ಕಂಪ್ನಿದ ಯುವ ಕಿಸಾನ್ ಗ್ರೋತ್ ಮತ್ತು ಡೆವಲಪರ್ ಯೂಸ್ ಮಾಡಕ್ಕೆ ಕೊಟ್ಟಿದ್ದೀವಿ ರೈತರಿಗೆ.
ಪ್ರಕಾಶ
ಅದರ ರಿಸಲ್ಟ್ ಏನಾಗಿದೆ ಅಂತ ಸ್ವತಃ ಅವ್ರ ಬಾಯಿಲಿಂದ ಕೇಳೋಣ. ಇದು ಡೆವಲಪರು ಮತ್ತು ಇದು ಯುವ ಕಿಸಾನ, ಯುವ ಕಿಂಗ್, ಇದು ಹೊಡೆದ್ರಿಂದ ಏನೇನು ಇದು ಹೆಂಗೆ ಹೆಂಗೆ ಹೊಡೆದ್ರಿ ಹೇಳ್ರಲ್ಲ ಸ್ವತಃ ನಿಮ್ಮ ಬಾಯಿಲಿ.
ಚಲೋ ಐತ್ರಿ. ಇದನ್ನು ನೂರು ಲೀಟ್ರದ್ದು ಇದಕ್ಕೆ ನೀರಿಗೆ ಮಿಕ್ಸ್ ಮಾಡಿದ್ವಿ ರೀ. ಇದನ್ನ ನೂರು ಲೀಟ್ರ್ ನೀರಿಗೆ ಪೂರ ಎಲ್ಲ ಮಿಕ್ಸ್ ಮಾಡಿ ನೂರು ಲೀಟ್ರ್ ಮಾಡ್ಕೊಂಡು ಒಂದು ಟ್ಯಾಂಕಿಗೆ ಒಂದೊಂದು ಲೀಟ್ರ್ ಅಂತ ಹಾಕಿದ್ವಿ ರೀ ಅದನ್ನ.
ಹಾಂ, ಹಾಕಿದ್ರಿ ಅಂದರೆ ಬಡ್ಡಿ ಸ್ಪ್ರೇ ಮಾಡಿರಿ, ಮ್ಯಾಗ ಸ್ಪ್ರೇ ಮಾಡಿ?
ಹಾಂ, ಇಲ್ಲಿ ಇದನ್ನು ಬಡ್ಡಿಗೆ ಸ್ಪ್ರೇ ಮಾಡಿದ್ರಿ. ಇದು ಇದೇನೈತಲ್ಲ, ಇದನ್ನು ಪೂರ ಎಲ್ಲ ನೂರು ಲೀಟ್ರ್ ನೀರಿಗೆ ಹಾಕ್ಕೊಂಡು ಒಂದೊಂದು ಲೀಟ್ರ್ ಅಂತ ಹಾಕೊಂಡು ಬಡ್ಡಿಗೆ ಸ್ಪ್ರೇ ಮಾಡಿದ್ರು.
ಹಾಂ, ಬಡ್ಡಿ ಸ್ಪ್ರೇ ಮಾಡಿರಿ. ಹಾಂ, ಇದು ಯುವ ಕಿಸಾನ ಹೆಂಗೆ ಯೂಸ್ ಮಾಡಿರಿ?
ಇದನ್ನು ಎರಡು ಕೂಡಿಸಿ ಒಂದು ನೂರು ಲೀಟ್ರಿಗೆ ಹಾಕಿದ್ರು.
ಎರಡು ಕೊಡ್ರಿ.
ಎರಡು ಕೂಡಿ ಹತ್ತು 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 ಲೀಟ್ರಿಗೆ ಹಾಕಿದ್ರು.
ಇದನ್ನ ಹೆಂಗೆ ಡ್ರಿಂಚಿಂಗ್ ಮಾಡಿರಿ?
ಇದನ್ನ ಹತ್ತು ಲೀಟ್ರಿಗೆ ಹಾಕಿ ಅಂದ್ರೆ ನೂರು ಟ್ಯಾಂಕ್ ಆಯ್ತು ರೀ ಇದು.
ಹತ್ತು ಲೀಟರ್ ನೂರು ಟ್ಯಾಂಕ್. ಅಂದರೆ ಇದು ಕಬ್ಬಿಗೆ ಯಾವ ಥರ ಡ್ರಿಂಚಿಂಗ್ ಮಾಡಿರಿ ಇದನ್ನು?
ಇದನ್ನು ಮ್ಯಾಲೆ ಸ್ಪ್ರೇ ಮಾಡಿದ್ರು ಇದನ್ನು ಇದನ್ನು ಬಡ್ಡಿಗೆ ಹಾಕಿದ್ರು.
ಸುಳಿ ಸುಳಿಗೆ ಎತ್ತಿ ಎಲ್ಲ ಎಲಿಗೆ ಎತ್ತಿ ಸ್ಪ್ರೇ ಮಾಡಿರಿ.
ಹಾಂ ಹಾಂ ಸು ಸು ಪೂರ ಎಲ್ಲ ಆಗುವಂಗೆ ಮಾಡಿದ್ರು ಇದನ್ನ.
ಇದನ್ನು ಹೊಡೆದು ಎಷ್ಟು ದಿವಸ ಐತ್ರಿ ಈಗ?
ಈಗ ಒಂದು ಹತ್ತು ಹನ್ನೆರಡು ದಿವಸ ಆಯ್ತು ರೀ.
ಹನ್ನೆರಡು ದಿವಸ ಆತ್ರಿ. ಇದನ್ನು ಹೊಡೆದ್ರಿಂದ ಏನು ಅನ್ಸೈತಿ ನಿಮಗೆ?
ಹನ್ನೆರಡು ದಿವಸ ಆಯ್ತು. ಏ ಚಲೋ ಅನ್ಸೈತೆ ರೀ, ಈಗ ಚೇಂಜ್ ಆಗೈತೆ ರೀ ಈಗೆಲ್ಲ.
ಹಾಂ, ಎಲ್ಲ ರೈತರಿಗೆ ನಿಮ್ಮ ಕಡೆಯಿಂದ ಏನು ಹೇಳ್ತೀರಿ ಇದನ್ನು?
ಎಲ್ಲ ಮ ಏ ಚಲೋ ಐತ್ರಿ ಇದು, ಚಲೋ ಮಾಡ್ಬೇಕಂತೇಳಿ ನಾವು ಹೇಳ್ತೇವೆ ರೀ ಅದನ್ನ.
ಇದು ಗೊಬ್ಬರ ಹಾಕೋದಕ್ಕಿಂತ ಇದನ್ನು ಯೂಸ್ ಮಾಡೋದಕ್ಕೆ ಏನು ಫರಕ್ ಅನ್ಸದ?
ಇದು ಅದು ಖರ್ಚು ಜಾಸ್ತಿ ಬರ್ತೈತೆ ರೀ, ಇದನ್ನು ಕಡಿಮೆ ಆಕತ್ರಿ ಅದು.
ಅಂದ್ರೆ ಅದು ಗೊಬ್ಬರ ಹಾಕೋದ್ರಿಂದ ಭೂಮಿ ಕಸು ಎಲ್ಲ ಕಳಿತೈತಿ ರೀ. ಅಂದ್ರೆ ಕೆಮಿಕಲ್ ಹಾಕೋದ್ರಿಂದ ಭೂಮಿ ಫಲವತ್ತತೆ ಕಳಿತೈತಿ.
ಹಾಂ
ಇದರಿಂದ ಏನಾಗೈತ್ರಿ, ಇದು ಜಾಸ್ತಿ ಮಾಡತೈತಿ ಇದು ಭೂಮಿ ಫಲವತ್ತತೆಯನ್ನು.
ಹಾಂ, ಜಾಸ್ತಿ ಮಾಡ್ತೈತೆ ರೀ, ಹೌದು ರೀ.
ಅಂದ್ರೆ ನಿಮ್ಮ ಕಡೆಯಿಂದ ಎಲ್ಲ ರೈತರಿಗೆ ಏನು ಹೇಳ್ತೀರಿ?
ಏ ಚಲೋ ಐತೆ ಅಂತ ಹೇಳ್ತೀವಿ ರೀ. ಇದು ಇದನ್ನು ಇದನ್ನು ಹೊಡ್ರಿ ಅಂತ ಹೇಳ್ತೀವಿ.
ಹಾಂ
ಆದ್ರೆ ಇದು ಎರೆಹುಳದ್ದು ಉತ್ಪತ್ತಿ ಜಾಸ್ತಿ ಆಗ್ತದೆ ಅಂತ ಹೇಳ್ತೀವಿ.
ಹಾಂ,
ಅದೇನೇನಿಲ್ಲ, ಬೆಳೆ ಎಲ್ಲ ಚೇಂಜ್ ಆಗೈತೆ ರೀ ಅದು.
ನೋಡ್ರಿ ಎಲ್ಲ ರೈತ ಬಂದವ್ರು ನೋಡ್ರಿ, ಬೆಳೆ ಎಲ್ಲ ಹೆಂಗೆ ಹದಿನೈದು ದಿನದಾಗ.